ಮಾಧ್ಯಮದ ಎಲ್ಲ ಸನ್ಮಿತ್ರರೇ,
ಹಿಂದೆ ಬಾ, ಹಿಂದೆ ಬಾ, ಒಂದು ಸೈಡ್ ಹಿಂದಕ್ಕೆ ಬಾ, ಒಂಚೂರು ಸ್ಟೆಪ್ ಹಿಂದಕ್ಕೆ ಬಾರೋ.
ತುಮಕೂರಿನ ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ನಾ ಮೊಟ್ಟ ಮೊದಲಿಗೆ ನನ್ನ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.
ಮುಂದಕ್ಕೆ ಬಾರಲ್ಲ ರಾಕಿ, ನಾವಿರೋದು. ಸಾಕು ಬಾ, ಅಷ್ಟೇ. ಮುಂದೆ ಹೋಯ್ತು. ಕೈ ತೆಗಿ ನೀನು. ಯಾರಿದು? ರವಿ ತೆಗಿ.
ಈ ಚುನಾವಣೆಯನ್ನ, ಈ ಗೆಲುವನ್ನ
ಈ ಕಡೆ
ನಮ್ಮ ರಾಷ್ಟ್ರೀಯ ನಾಯಕರುಗಳಾದ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಅಮಿತ್ ಶಾ ಅವರಿಗೆ, ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರಿಗೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಪ್ರಾಯಶಃ ಎರಡು ಬಾರಿ ಸೋತಂತ, ಎರಡು ಕಡೆ ಸೋತಂತ ಸೋಮಣ್ಣನ ಮತ್ತೆ ನನಗೆ ಮುಖ್ಯವಾಹಿನಿಗೆ ತರುವುದರ ಮುಖೇನ ನಮ್ಮ ರಾಷ್ಟ್ರದ ನಾಯಕರಾದ ಸನ್ಮಾನ್ಯ ಅಮಿತ್ ಶಾಜಿಯವರು ಅವರೇ ಸ್ವತಃ ಮತ್ತೆ ಡೆಲ್ಲಿಗೆ ಕರೆಸಿ ನನಗೆ ಹೇಳಿ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ರು.
ಯಾಕೆ ಅಲ್ಲಿ ಕಾರ್ ತೆಗಿ, ಕಾರ್ ಹತ್ರ ಬಿಡು. ಫೋಕಸ್ ಇದಾಗ್ತದೆ.
ನಮ್ಮ ರಾಷ್ಟ್ರದ ಎಲ್ಲ ನಮ್ಮ ಪಕ್ಷದ ನಾಯಕರುಗಳಿಗೆ, ರಾಜ್ಯದ ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಹಿರಿಯರಾದ BL Shankar ಅವರಿಗೆ, ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರಿಗೆ, ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರಿಗೆ ಹಾಗೂ ಎಲ್ಲರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ.
ಲಾಕ್ ಆಗುತ್ತೆ. ಹೆಂಗೆ ಕಾಣ್ತದೆ?
ಒಂದು ಚುನಾವಣೆ ನಾನಿಲ್ಲಿ ಯಾಕೆ ಬಂದೆ, ಏನ್ ಬಂದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಆರಾಧ್ಯ ದೈವ, ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರಿಗೆ ನಾನು ಮಾಡಿದಂಥ ಅಳಿಲು ಸೇವೆನೋ ಏನೋ ನನಗೆ ಗೊತ್ತಿಲ್ಲ. ಅದೇ ರೀತಿ ಪರಮ ಪೂಜ್ಯ ಆದಿಚುಂಚನಗಿರಿಯ ಪರಮ ಪೂಜ್ಯ ನನ್ನ ಆರಾಧ್ಯ ದೈವ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರ ಅವರೀರ್ವರ ಕೃಪಾಶೀರ್ವಾದದಿಂದ ಮತ್ತೆ ನನ್ನನ್ನು ರಾಜಕೀಯವಾಗಿ ಎರಡು ಕಡೆ ಸೋತಂತವ್ರನ್ನ ಇವತ್ತು ಲವಲವಿಕೆಯಿಂದ ಸಾಮಾನ್ಯ ಜನರ ಕೆಲಸವನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡೋದಕ್ಕೆ ಅವರೀರ್ವರ ಮತ್ತು ಇನ್ನಿತರ ಎಲ್ಲ ಮಹಾಸ್ವಾಮಿಗಳವರ ಕೃಪಾಶೀರ್ವಾದವೂ ಕೂಡ ನನಗೆ ಸಾಕಷ್ಟಾಗಿದೆ.
ನಿಂದ ಹೆಂಗಿಡಮ್ಮ ಎಲ್ಲೈತೆ ಬಿಡು, ಕಾಪಿ ಮಾಡ್ಕೊಂಡು.
ವಿಶೇಷವಾಗಿ ಮಾಧ್ಯಮದ ತಮಗೆಲ್ಲರಿಗೂ ಕೂಡ ನಾನು ಮಾಡ್ತೀನಿ. ದೇಶದ ವ್ಯವಸ್ಥೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಜನಪರ ಕಾರ್ಯಕ್ರಮಗಳು, ನನ್ನ ಹಿಂದೆ ಇದ್ದಂಥ ನಮ್ಮ ಹಿರಿಯರಾದ ಲೋಕಸಭಾ ಸದಸ್ಯರಾದ ಬಸವರಾಜಣ್ಣವರ ಮಾರ್ಗದರ್ಶನದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನ, ಇನ್ನಿತರೆ ನಾಯಕರನ್ನ ನಾನಿವತ್ತು ಸ್ಮರಣೆ ಮಾಡಬೇಕಾದ್ದು ನನ್ನ ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ನಾನು ಜೆಡಿಎಸ್ನ ಮತ್ತು ಬಿಜೆಪಿಯ ಕೆಳಹಂತದಿಂದ ಮೇಲ್ಮಟ್ಟದವರೆಗೂ ರಾಜ್ಯದ ಮತ್ತು ಜಿಲ್ಲೆಯ ಇರ್ತಕ್ಕಂಥ ಎಲ್ಲ ಎರಡೂ ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ, ಕಾರ್ಯಕರ್ತರಿಗೆ ನನ್ನ ಮತದಾನವನ್ನು ಮಾಡಿ ಸೋಮಣ್ಣ ಕೆಲಸಗಾರ, ಬೆಂಗಳೂರಿನಲ್ಲಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನುವ ಸಾಮಾನ್ಯ ಜನರ ಒಂದು ಭಾವನೆ ಏನಿದೆ, ಅದಕ್ಕೆ ನಾನು ಕಟಬದ್ಧನಾಗಿ ನಿಂತು ನನ್ನ ಕೈಲಾದ ಹಳ್ಳಿಯಲ್ಲಿ ಸೇವೆ.
ಯಾರು ಇದು ಕೈ? ಏಯ್ ರವಿ.